Hello everyone, ಹೇಗಿದ್ದೀರಾ? Hope you all ನೀವು ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. Already S L C exam start ಆಗಿಯೂ ಆಯಿತು, ಮುಗ್ದಾಗಿಯೂ ಆಯಿತು. ಮುಗಿದು already ten to fifteen days ಹತ್ರ ಹತ್ರ ಆಗ್ತಾ ಇತ್ತು. ಸೊ ಹಾಗಾಗಿ ಎಲ್ಲರೂ ಕೇಳುವಂಥ ಒಂದು ಕ್ವೆಶನ್ ಏನಂದರೆ, ಎಸ್ ಎಲ್ ಸಿ Valuation ಮುಗೀತಾ? ಹೌದಾ? Valuation ಹೇಗಿತ್ತು? ಈಸಿ ಇತ್ತಾ? ಎಲ್ಲರೂ ಎಲ್ಲಾದರೂ Grace mark ಇತ್ತಾ? ಇದ್ದರೆ ಯಾವ ಸಬ್ಜೆಕ್ಟಲ್ಲಿತ್ತು? ಇದೆಲ್ಲ ಕಾಮನ್ ಕೇಳುವಂಥ ಕ್ವೆಶನ್ಸ್. ಹಾಗಾಗಿ Valuation ಆಲ್ಮೋಸ್ಟ್ ಆಲ್ ಡಿಸ್ಟಿಕ್ಸಲ್ಲಿ ಮುಗಿತಾ ಬಂದಿದೆ. ಬಂದಿದೆ ಅಂದರೂ ಕೆಲವೊಂದು ಡಿಸ್ಟಿಕಲ್ಲಿ ಆಲ್ರೆಡಿ ಮುಗ್ದಿದೆ. ಇನ್ನು ಕೆಲವೊಂದು ಕ್ರೀಮಿ ಲೇಯರ್ಸ್ ಕಾನ್ಸೆಪ್ಟ್ಸ್ ಇರ್ತದೆ, ಅಂದರೆ ಅದನ್ನು ಪ್ಯಾಕಿಂಗ್ ಮಾಡ್ಬೋದಿರ್ಬೋದು ಅಥವಾ ಜೆ ಸಿ ವರ್ಕ್ಸ್ ಇರ್ಬೋದು, ಆ ಥರದ್ದು ಅಂಥ ಒಂದು ಕೆಲಸಗಳು ಬಾಕಿ ಅಷ್ಟೇ ಇದೆ ಬಿಟ್ಟರೆ ಮತ್ತು ಉಳಿದಿದ್ದೇನು ಪ್ರಾಬ್ಲಮ್ ಇಲ್ಲ. ಎಲ್ಲ ಆಗಿ ಆಗಿದೆ, Valuation ಆಗಿದೆ. ಹಾಗಾಗಿ ವಿದಿನ್ ಟೆನ್ ಡೇಸಲ್ಲಿ ಶ್ಯೂರ್ ಗ್ಯಾರಂಟಿ ಎಕ್ಸಾಮ್ result ಬಂದೇ ಬರ್ತದೆ. ಹತ್ತರಿಂದ ಹದಿನೈದು ದಿನದಲ್ಲಿ ಎಕ್ಸಾಮ್ result ಬಂದೇ ಬರ್ತದೆ. ಯಾಕೆ ಅಂದರೆ ಎಲ್ಲ Valuation ಮುಗ್ದಾಗಿದೆ. ಆಲ್ಮೋಸ್ಟ್ ಎಲ್ಲ ಡಿಸ್ಟ್ರಿಕ್ಸಲ್ಲಿ ಎಲ್ಲ ಸಬ್ಜೆಕ್ಟ್ ಕೂಡ Valuation ಮುಗ್ದಾಗಿರುವ ಕಾರಣ ನಮಗೆ ಬೇರೇನೂ ಕೆಲಸ ಇಲ್ಲ. ಇನ್ನು ಲಾಸ್ಟ್ ಟಾಪ್ ಲೆವೆಲ್ ವರ್ಕ್ಗಳಷ್ಟೇ ಬಾಕಿ ಇದೆ. ಇದು ಒಂದು ಕಾನ್ಸೆಪ್ಟ್ ಮುಗೀತು. ಇನ್ನೊಂದು Grace mark ಇತ್ತ? ಇದು ಯಾವ್ಯಾವ ಸಬ್ಜೆಕ್ಟಲ್ಲಿ ಇತ್ತು? Grace mark ಯಾವುದೇ ಸಬ್ಜೆಕ್ಟಲ್ಲಿಲ್ಲ, ನಿಮಗೆ ಗೊತ್ತಿದೆ. ಎಕ್ಸಾಮ್ ಆದ ತಕ್ಷಣ ಫಸ್ಟ್ ಮಕ್ಕಳು ಹುಡುಕುವಂಥದ್ದು ಅವರದಲ್ಲದ ಮಾರ್ಕ್ ಎಲ್ಲಾದರೂ ಬಂದೇ ಬರ್ತದ, ಅಂದರೆ Grace mark ಬರ್ತದ ಅಂತ. Grace mark ಅಂತ ಏನು ಯಾವುದೇ ಸಬ್ಜೆಕ್ಟಲ್ಲಿ ಈ ಸಲ ಬಂದಿಲ್ಲ. ಕೆಲವೊಂದು ಸಬ್ಜೆಕ್ಟಲ್ಲಿ, ಈಗ ಕನ್ನಡ ಆರ್ ಹಿಂದಿ ಅಂಥ ಸಬ್ಜೆಕ್ಟಲ್ಲಿ ಅರ್ಥ ಬರೆಯೋದ್ರಲ್ಲಿ ಅಂಥದ್ದು ಸಿಮಿಲಾರಿಟಿ ಇದ್ದಾಗೆಲ್ಲ ಮಾರ್ಕ್ ಕೊಟ್ಟೇ ಕೊಡ್ತಾರೆ. ಅದರ ವಿಷಯ ಏನೂ ಇಲ್ಲ. ಇನ್ನು science ಅಂತ ಸಬ್ಜೆಕ್ಟ್ ಬಂದಾಗ ಚೂಸ್ ಎ ಫಾಲೋವಿಂಗ್ ಕೆಲವೊಂದು ಕಡೆ, ಅಂದರೆ ಒಂದು ಕ್ವೆಶನ್ ಇತ್ತು, ಕ್ವೆಶನಿಗೆ ಚೂಸ್ ಎ ಫಾಲೋವಿಂಗ್ ಕ್ವೆಶನಿಗೆ gene as well D N A is a both are the right answers. We could not say gene is a not right answer or the D N A is a not the right answer, but it is in tenth standard textbook have the question as well the answer as like a D N A. When you are depth of the subject, ಸಬ್ಜೆಕ್ಟನ್ನು ಒಳಗಡೆ ಡೆಪ್ತ್ ಆಫ್ the subject ಹೋದಾಗ ಅಲ್ಲಿ ಕ್ರೋಮೋಸೋಮ್ಸು ಆನ್ಸರ್ ಲಿಟಲ್ ಬಿಟ್ ಹತ್ರನೇ ಇದೆ, ಜೀನ್ಸ್ ಕೂಡ ಇದೆ, ಏನೂ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಅಲ್ಲಿ ಯಾವುದೇ ಇದು ಅಲ್ಲ ಅಂತ ಹೇಳಲಿಕ್ಕಾಗಲ್ಲ. ಬಟ್ karnataka state syllabus ನ ಕ್ವಾಲಿಟಿ ಬೇಸ್ಡ್ ನೋಡ್ತಾ ಹೋದ ಹೋಗೋದಾದರೆ ಕೆಲವೊಂದು ಕಡೆ ಸಾಫ್ಟ್ ಕಾರ್ನರ್ ಆಗಿ ಅಂಥದ್ದಕ್ಕೂ ಮಾರ್ಕ್ಸ್ ಸಿಗ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಎಲ್ಲರೂ ಕೊಡಲೇಬೇಕು compulsory, no, it is not, because answers was there in the tenth standard text book as like a D N A, but in depth of the subject ಹೋದಾಗ we could have say it is a gene is also one of the right answer. So ಅಲ್ಲಿ ಗ್ರೇಸ್ ಅಂತ ಬರಲ್ಲ. ಇನ್ ಡೆಪ್ತ್ ಹೋದಾಗ ಅಥವಾ ಕೆಲವೊಂದು ಕಂಡೀಷನಲ್ಲಿ ಸಾಫ್ಟ್ ಕಾರ್ನರ್ ಆಗಿದ್ದಾಗ ಕೆಲವೊಂದು ಟೀಚರ್ಸ್ ಕೊಡಬಹುದೇನೋ ಅಷ್ಟೇ. ಇದು ನನ್ನ personal opinion, it's not from. ಆದರೆ Karnataka ಗೌರ್ಮೆಂಟ್ ಅದಕ್ಕೆ ಆನ್ಸರ್ ಅಂತ ಹೇಳಿರುವಂಥದ್ದು ಡಿ ಎನ್ ಎ. ಹಾಗಾಗಿ D N A is also a also ಅಲ್ಲ ಕರೆಕ್ಟ್ ಆನ್ಸರ್ ಅಂತ ಹೇಳಿದ್ದಾರೆ. ಕೆಲವೊಂದು ಕಡೆ ಅಂದರೆ ಸ್ಟೂಡೆಂಟಿನ ಮನೋಭಾವದ ಮೇಲೆ ನಾವೇನು ಹೇಳ್ತೇವೆ, ಕೆಲವೊಂದು ಕಡೆ ಸಾಫ್ಟ್ ಕಾರ್ನರ್ ಆಗಿ ಅಂಥದ್ದಕ್ಕೆ ಮಾರ್ಕ್ಸ್ ಕೊಡ್ತಾರೆ. ನಿಮಗೆ ಗೊತ್ತೇ ಇದೆ, ಏನು ಹೇಳ್ತಾರೆ, quality wise quantity wise marks ಹೋಗ್ತದ? No, quality is always most important. Quality ಮತ್ತು ಕ್ವಾಂಟಿಟಿಯಲ್ಲಿ ಕ್ವಾಲಿಟಿಯನ್ನು ನಾವು ನೋಡೇ ನೋಡ್ತೇವೆ. ಯಾವುದೇ ಎಕ್ಸಾಮ್ ಇರಲಿ, ಕ್ವಾಲಿಟಿ is most important. ಜೀವನದಲ್ಲಿ ಸೋಲು ಗೆಲುವು ಸಹಜ. ಗೆದ್ದವನಿಗೆ ಸೋಲೇಬಾರ್ದು ಅಂತ ಹೇಳುವಂಥ ಒಂದು ಭಯ ಇದ್ದರೆ, ಸೋತವನಿಗೆ ಇವತ್ತಲ್ಲ ನಾಳೆ ಆದರೂ ಗೆಲ್ಲೇಬೇಕು ಅಂತ ಹೇಳುವಂಥ ಛಲ ಇದ್ದು ಓದೇ ಓದಿರ್ತಾರೆ. ಪ್ರತಿಯೊಂದು ಮಗು ಕೂಡ ನಾನು ಫೇಲ್ ಆಗಬೇಕು ಅಂತ ಹೇಳಿಕೊಂಡು ಎಲ್ಲೂ ಕ ಓದದೆ ಅಥವಾ ಟೈಮ್ ವೇಸ್ಟ್ ಮಾಡದೆ ಇರಲ್ಲ, ಓದೇ ಓದಿರ್ತಾರೆ. ಹಾಗಾಗಿ ಬಟ್ ಕೆಲವೊಂದು ಸ್ಟೂಡೆಂಟಿನ I Q power is so less as compare to the every one. You know that all the five fingers are not equal, so we could not say that ಐದು ಬೆರಳು ಸೇಮ್ ಈಕ್ವಲ್ ಅಂತ ನಾವು ಹೇಳಲಿಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ ಇದರ ಸೈಜ್ ಸೇಮ್ ಇಲ್ಲ. ಹಾಗಾಗಿ I Q power ಅಂತ ನೋಡ್ತಾ ಹೋ ನೋಡ್ತಾ ಹೋದಾಗ ಎಲ್ಲ ಮಕ್ಕಳಿಗೆ ಹಂಡ್ರೆಡ್ ಬೈ ಹಂಡ್ರೆಡ್ ಬರಲೇಬೇಕು ಅಂತೇನಿಲ್ಲ. ಕೆಲವೊಂದು ಮಗು ಇಪ್ಪತ್ತೈದು ತೆಗಿಲಿಕ್ಕೂ ತುಂಬ ಕಷ್ಟಪಟ್ಟು ಓದಿರ್ತದೆ. ಅಂತಹ ಕಡೆಯಲ್ಲಿ ಟೀಚರ್ಸ್ ಆದಂಥ ನಾವು ಸ್ವಲ್ಪ ಮಗುವಿನ ಸಾಫ್ಟ್ ಕಾರ್ನರ್ ನೋಡಿಕೊಂಡು ಏನೋ ಅದಕ್ಕೊಂದು ಇಷ್ಟು ಬರ್ ಇಷ್ಟಾದರೂ ಬರೆದಿದ್ದಾರಲ್ಲ ಅಂತ ಹೇಳುವಂಥ ಕನ್ಸರ್ನ್ ಮೇಲೆ ಮಾರ್ಕ್ಸ್ ಕೊಟ್ಟಿರ್ತಾರೆ. ಹಾಗಂತೇಳಿ ಬರೆಯದೇ ಇದ್ದರೂ ಕೂಡ ಮಾರ್ಕ್ ಕೊಡ್ತಾರೆ ಅಂತ ಕನಸಲ್ಲೂ ಅಂದ್ಕೊಳ್ಬೇಡಿ, ಮಾರ್ಕು ಸಿಗೋದೇ ಇಲ್ಲ. ಈಗ ಏನು ಹೇಳಿದಾಗೆ ಒಂದು ಡೈಜೆಸ್ಟಿವ್ ಸಿಸ್ಟಮ್ ಅಂತ ಹೇಳುವಂಥ ವಿಷಯವನ್ನು ನಾನು ಊಟ ಮಾಡದೆ ಇಸೋಫೇಗಸ್ಗೆ ಹೋಯಿತು, ಸ್ಟೊಮಕ್ಕಿಗೆ ಹೋಯಿತು, ಆ ಥರ ಎಕ್ಸ್ಪ್ಲೇನ್ ಮಾಡಿ ಬರೆಯುವುದಕ್ಕೂ ಕೆಲವೊಂದು ವರ್ಡ್ ಹಾಕಿ ಬರೆಯುವುದಕ್ಕೂ ಇಂಪಾರ್ಟೆಂಟ್ ಇರ್ತದೆ. ಕೆಲವೊಂದು ಮಗುವಿಗೆ ಆ ವರ್ಡ್ ಬೈ ವರ್ಡ್ ಬರೀಲಿಕ್ಕೆ ಗೊತ್ತಾಗಲ್ಲ, ಬಟ್ ಎಕ್ಸ್ಪ್ಲನೇಷನ್ ಬರೀತಾರೆ. ಅಂಥ ಕ ಕಂಡೀಷನಲ್ಲಿ ನಾವು ಸ್ವಲ್ಪ ಕಾ ಸಾಫ್ಟ್ ಕಾರ್ನರ್ ನೋಡ್ತೇವೆ. ಯಾವಾಗ ಅಂತ ಹೇಳಿದರೆ ಮಗು ತೀರಾ ಕಡಿಮೆ ಮಾರ್ಕ್ಸ್ ಬಂದಿದೆ, ಪಾಸೇ ಆಗಲ್ಲ, ಹೇಗಾದರೂ ಒಂದು ನಿಮಿಷ ಒಂದು ವರ್ಷ ಸುಮ್ಮನೆ ವೇಸ್ಟ್ ಆಗೋದು ಬದಲು ಓದ್ಕೊಳ್ಳಿ ಅಂತ ಹೇಳುವಂತಹ ಸಾಫ್ಟ್ ಕಾರ್ನರಲ್ಲಿ ಹಾಕಿರ್ತೇವೆ. ನಮಗೂ ಅರ್ಥ ಆಗ್ತದೆ, ಬೀಯಿಂಗ್ ಎ ಟೀಚರ್ ನಾವು ಸ್ವಲ್ಪ ಸೈಕಾಲಜಿ ಕೂಡ ಸ್ಟಡಿ ಮಾಡಿರೋದ್ರಿಂದ ಮಗುವು ಹೇಗೆ ಓದಿರ್ತದೆ ಅಥವಾ ಮೈಕ್ ಸೈಕಾಲಜಿ ಸ್ಟಡಿ ಮಾಡಿರೋದ್ರಿಂದ ಹ್ಯಾಂಡ್ ರೈಟಿಂಗ್ ವೈಸೇ ನಮ್ಗೆ ಆಲ್ಮೋಸ್ಟ್ ಜಡ್ಜ್ ಮಾಡಿರ್ತೇವೆ ನಾವು. ಟಾಪ್ ಬರುವಂತಹ ಏಯ್ಟಿ ಬೈ ಏಯ್ಟಿ ಸ್ಟು ಪೇಪರನ್ನು ತುಂಬ ಸ್ಟ್ರಿಕ್ಟ್ ಅಂತಲ್ಲ, ಆದರೂ almost minimum three to four ಸ್ಟು members ನೋಡಿರ್ತಾರೆ. ಮಿನಿಮಮ್ ಒಬ್ಬರು ವ್ಯಾಲ್ಯೂಯೇಟ್ ಮಾಡ್ತಾರೆ, ನೆಕ್ಸ್ಟ್ ಇಬ್ಬರು ಜಸ್ಟ್ ಕ್ರಾಸ್ ಚೆಕ್ ಮಾಡ್ತಾರೆ, ಆ್ಯಂಡ್ ನೆಕ್ಸ್ಟ್ ಡಿ ಸಿ ಅನ್ನೋರು ಇನ್ನೊಬ್ಬರು ನೋಡ್ತಾರೆ. ಅದಾದ ನಂತರ ಜೆ ಸಿ ನೋಡಲೂಬಹುದು, ನೋಡದೆಯೂ ಇರ್ಬೋದು, ನೋಡ್ತಾರೆ, ಹೇಳಲಿಕ್ಕಾಗಲ್ಲ. ಯಾಕಂದರೆ ಏಯ್ಟಿ ಬೈ ಏಯ್ಟಿ ಕೊಡಬೇಕು ಅಂತಾದರೆ ಆ ಮಗು ಅಷ್ಟು ಪರ್ಫೆಕ್ಟ್ ಇರಬೇಕು. Quality of the Karnataka State Board education is most important. ಹಾಗಾಗಿ ಅದನ್ನು ಒಂದು ನೋಡ್ಕೊಳ್ತೇವೆ. ಇನ್ನು ಕ್ವೆಶನ್ ಪೇಪರ್ ಬಗ್ಗೆ ಮಾತಾಡೋದಾದರೆ, ಆಲ್ಮೋಸ್ಟ್ ನನಗೊಂದು ಎಕ್ಸ್ಪೀರಿಯನ್ಸ್ ಟೀಚರ್ ಹೇಳಿದ್ರಿಂದ ಹೇಳಿರೋದು, ಆಲ್ಮೋಸ್ಟ್ ತರ್ಟಿ ಇಯರ್ಸ್ ಅವರ ಸರ್ವೀಸಲ್ಲಿ ಇಷ್ಟು ಈಸಿ ಕ್ವೆಶನ್ ಪೇಪರ್ ಬಂದೇ ಇಲ್ಲ ಅಂತೆ. ಈ ವರ್ಷವೂ ಅವನು ಪಾಸಾಗಿಲ್ಲ ಅಂತಾದರೆ ಅವ್ರು ಮುಂದೆ ಪಾಸಾಗಲ್ಲ ಮೇಡಮ್, ಯಾಕಂದರೆ ಅಷ್ಟು ಈಸಿ ಇತ್ತು. ಡೈರೆಕ್ಟ್ ಕ್ವೆಶನ್ಸ್, ಸೈನ್ಸಲ್ಲಿ ಡೈರೆಕ್ಟ್ ಕ್ವೆಶನ್ಸ್ ಕೇಳೋದು very rare. But state board ಆಗಿರೋದ್ರಿಂದ ನಾವು ಪ್ರತಿ ಮಗುವಿನ ಮನೋವಿಜ್ಞಾನದ ಮೇಲೆ ಸಹ ನೋಡ್ಕೊಳ್ಬೇಕಾಗ್ತದೆ. ನಮಗೆ ಎಲ್ಲ ಮಕ್ಕಳು ಕೂಡ ಒಂದೇ. ನಮಗೆ one I Q power one eight one twenty ಇರೋರನ್ನು ನೋಡ್ಕೋಬೇಕು, I Q power eighty ಇರೋರನ್ನು ನೋಡ್ಕೊಳ್ಬೇಕು. ಕ್ವೆಶನ್ ಪೇಪರ್ ಈ ಸಲಕ್ಕೆ ಕಂಪೇರ್ ಮಾಡಿದರೆ ತುಂಬ ಈಸಿ ಇತ್ತು. ಹಾಗಾಗಿ ಕ್ವಾಲಿಟಿ ಆಫ್ ಎಜುಕೇಷನ್ ಬಂದಿದೆ ಅಂತಲೂ ನಾನು ಅಂದ್ಕೊಳ್ತೇನೆ. ಪೇಪರ್ ಏನು ನಾವೊಂದು two hundred papers collect correct ಮಾಡಿದ್ದೇವೆ ಅಂತಾದರೆ ಟೂ ಹಂಡ್ರೆಡಲ್ಲಿ ಒಂದು ಟ್ವೆಂಟಿ ಮೆಂಬರ್ಸ್ ಫೇಲ್ ಆಗಿದ್ದಾರೆ, ಅಂದರೆ ಒನ್ ಪರ್ಸೆಂಟ್ನಷ್ಟು ಪೇಪರ್ಸ್ ಫೇಲ್ ಆಗಿದ್ದಾರೆ ಅಂತ ಅಂದ್ಕೊಳ್ತೇವೆ. ಸಾರಿ, ಟ್ವೆಂಟಿ ಪರ್ಸೆಂಟ್ ಅದು ಅಷ್ಟು ದೊಡ್ಡ ವಿಷಯನೇ ಆಗಲ್ಲ. Because ಇಷ್ಟು ಕರ್ನಾಟಕದಲ್ಲಿರಬೇಕಾದ್ರೆ ಅದು ದೊಡ್ಡ ಮ್ಯಾಟರ್ ಅಂತ ಅನಿಸಲ್ಲ. ಬಟ್ ನಮಗೆ ಜಾಸ್ತಿ ಕಂಪ್ಯಾರಿಟಿವ್ಲಿ ಪ್ರೀವಿಯಸ್ ಇಯರ್ ವ್ಯಾಲ್ಯೂಯೇಟ್ ಮಾಡೋದಕ್ಕಿಂತ ಕಂಪೇರ್ ಮಾಡಿದರೆ ಈ ವರ್ಷ ತುಂಬ ಕ್ವಾಲಿಟಿ ಆ್ಯಂಡ್ ಕ್ವಾಂಟಿಟಿ ಆನ್ಸರ್ಸ್ ಬಂದಿರೋದ್ರಿಂದ science ಮುಂದೆ ಕೂಡ ಇದೇ ಥರ ಇರ್ತದೆ ಅಂತ ಹೇಳುವಂಥ ಒಂದು ನಂಬಿಕೆಯ ಮೇಲೆ ಆವಾಗ ಎಲ್ರಿಗೂ science ಮೇಲೆ ಇನ್ನೂ ಇಂಟ್ರೆಸ್ಟ್ ಬರ್ತದೆ ಅಂತ ನನ್ನ ಹೋಪ್ ಅನಿಸಿಕೆ. ನಾನು ಆಗಲೇ ಹೇಳಿದಾಗೆ ಜೀವನದಲ್ಲಿ ಮಾರ್ಕ್ಸ್ ಒಂದೇ ಇಂಪಾರ್ಟೆಂಟ್ ಅಲ್ಲ, ಜೀವನದಲ್ಲಿ ನಾವು ಅದನ್ನು ಹೇಗೆ ಲೈಫ್ ಲೀಡ್ ಮಾಡ್ತೇವೆ ಅಂತ ಹೇಳುವಂಥದ್ದು ಮೋಸ್ಟ್ ಇಂಪಾರ್ಟೆಂಟ್. ಮಾರ್ಕ್ಸೇ ಇಂಪಾರ್ಟೆಂಟ್ ನೋ. ಹಾಗಿದ್ರೆ ಗೋಲ್ಡ್ ಮೆಡಲ್ಸ್ ತಂದವರೆಲ್ಲ ಏನೋ ಒಂದು ದೊಡ್ಡ ಉದ್ಯೋಗದಲ್ಲಿದ್ದು ದೊಡ್ಡ ಕೈತುಂಬ ಸಂಬಳ ಹಿಡ್ಕೊಂಡು ಏನೋ ಒಂಥರ ಇರ್ಬೋದು. No, I Q power is not What important for leading the life. Leading the life is always different. ಬದುಕು ಅಂತ ಹೇಳುವಂಥದ್ದು ಬೇರೆಯೇ. ನಮ್ಮ marks just important for to get the seat for next college ಅಷ್ಟೇ. ಹಾಗಾಗಿ ಕಾಲೇಜಲ್ಲಿ ಸೀಟ್ ಸಿಗಲಿಕ್ಕೋಸ್ಕರ ನಾವು ಮಾರ್ಕ್ಸ್ ಇಂಪಾರ್ಟೆಂಟ್ ಮಾಡ್ತೇವೆ, ಇಂಪಾರ್ಟೆಂಟ್ ಆಗಿರ್ತದೆಯೇ ಹೊರತು ಮಾರ್ಕ್ಸೇ ನಮ್ಮ ಜೀವನ ಆಗಿಲ್ಲದ ಕಾರಣ ಯಾವುದೇ ವಿದ್ಯಾರ್ಥಿ ಫೇಲ್ ಆದರೂ ಕೂಡ ಬೇಜಾರು ಅಥವಾ ಏನೂ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೂ ಎರಡು ಎಕ್ಸಾಮ್ಸ್ ಇದ್ದೇ ಇದೆ. ಎರಡು ಎಕ್ಸಾಮಲ್ಲಿ ಅಫ್ಕೋರ್ಸ್ ಇನ್ನೂ ಚೆಂದ ಮಾಡ್ಬೋದು. ಯಾಕೆಂತ ಹೇಳಿದರೆ ಗ್ಯಾಪ್ ಇದೆ. ಆಲ್ಮೋ ಆಲ್ಮೋಸ್ಟ್ ಈಗ ಆಲ್ರೆಡಿ ಓದ್ಲಿಕ್ಕೆ ಶುರು ಮಾಡ್ಕೊಂಡಿದ್ದವರು ಆಲ್ಮೋಸ್ಟ್ ಓದ್ತಾ ಇದ್ದಾರೆ. ಅದು ಒಂದು ಇಂಪಾರ್ಟೆಂಟೇ. ಎಲ್ಲೂ ಕೂಡ ಟೈಮ್ ವೇಸ್ಟ್ ಆಗದೆ ಓದಿದರೆ ಸೆವೆಂಟಿ ಬಂದವನು ಏಯ್ಟಿ ತೆಗಿಬೋದು, ಫಿಫ್ಟಿ ತೆಗೆದವನು ಸಿಕ್ಸ್ಟಿ ತೆಗಿಬೋದು. Totally education is stands by the interest. If you have the interest, definitely you will get the success in the education field. If you have the interest, go through the success, go through the books, read well, get the knowledge and apply the knowledge what you have and get me get the success. So ಇನ್ನು ಎಜುಕೇಷನ್ ಅಥವಾ ಟೆಂತ್ ರಿಸಲ್ಟ್ ಬೇಸಿಸ್ ಹೇಳೋದಾದರೆ, ಕ್ವಶನ್ ಪೇಪರ್ ಎಲ್ಲ ಸರ್ ವ್ಯಾಲ್ಯೂಟ್ ಆಗಿರೋದ್ರಿಂದ, ಆಲ್ಮೋಸ್ಟ್ ಎಲ್ಲ ಕಡೆ ಸಹ Valuation ಆಗಿರೋದ್ರಿಂದ ಈ ಮಂತ್ ಎಂಡಿಗೆ ಬರಬಹುದು. ಅಥವಾ ಗೌರ್ಮೆಂಟ್ ಇನ್ನು ಸರ್ಕ್ಯುಲೇಟ್ ಕೊಟ್ಟಿಲ್ಲ. ಆಲ್ಮೋಸ್ಟ್ ಟೂ ಡೇಸ್ ಅಥವಾ ಒನ್ ಡೇ ಬಿಫೋರ್ ಅಷ್ಟೇ ಅನೌನ್ಸ್ ಮಾಡಿರೋದ್ರಿಂದ ಇನ್ನು ನೆಕ್ಸ್ಟ್ ವೀಕ್ ಅಥವಾ ಮೇ ಫಸ್ಟ್ ವೀಕ್ ಗ್ಯಾರಂಟಿ ಅಂತ ಹೇಳ್ಬೋದು ಅಷ್ಟೇ. Thank you.